ವಿದ್ಯಾರ್ಜನೆಗೆ ಶಾಂತ ವಾತಾವರಣವಿರಬೇಕು, ಕಲಿಕೆಗೆ ಪೂರಕ ವ್ಯವಸ್ಥೆಗಳಿರಬೇಕು. ಇನ್ನು ಹೆಣ್ಣು ಮಕ್ಕಳ ಕಲಿಕೆಗೆ ವಿಷಯಕ್ಕೆ ಬರುವುದಾದರೆ ಸುರಕ್ಷೆಗೆ ಆದ್ಯತೆ ಇರಬೇಕು. ನಾವು ಸಂಕೋಲೆಯಲ್ಲಿದ್ದೇವೆ ಎಂಬ ಭಾವನೆ ಕೂಡ ಕಲಿಯುತ್ತಿರುವ ವಿದ್ಯಾರ್ಥಿನಿಯರಲ್ಲಿ ಬರಬಾರದು. ಎಸ್, ಇದೆಲ್ಲವೂ ನೋಡಲು ಪಾಲಿಸಲು ಸಿಗುವುದು ಬಂಟ್ವಾಳ ತಾಲೂಕಿನ ಕಲ್ಲಡ್ಕ ಸಮೀಪ ಇರುವ ಅನುಗ್ರಹ ವಿದ್ಯಾಸಂಸ್ಥೆಯಲ್ಲಿ. ನಗರದ ಗೌಜಿ ಗದ್ದಲದಿಂದ ದೂರ, ಬಹುದೂರ ಪ್ರಕೃತಿ ಸಹಜ ಸುಂದರ ವಾತಾವರಣದಲ್ಲಿ ನಮ್ಮ ಮಕ್ಕಳು, ಅದರಲ್ಲೂ ಹೆಣ್ಣು ಮಕ್ಕಳು ವಿದ್ಯಾರ್ಜನೆ ಮಾಡುವಂತಿದ್ರೆ ಎಷ್ಟು ಚೆನ್ನ. ಎಸ್, ಇಂತಹದೊಂದು ಸಂಸ್ಥೆ ಕಲ್ಲಡ್ಕ ಸಮೀಪದಲ್ಲಿದೆ. ಅನುಗ್ರಹ ವಿದ್ಯಾಸಂಸ್ಥೆ ಕೇವಲ ಮಹಿಳೆಯರಿಗೆ ಮೀಸಲಾಗಿದ್ದು, ಇಲ್ಲಿ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಒದಗಿಸಲಾಗ್ತದೆ. ಮಹಿಳೆಯರು ಶಿಕ್ಷಣ ವಂಚಿತರಾಗಿರಬಾರದು ಎಂಬ ಒಂದೇ ಒಂದು ದೂರದೃಷ್ಟಿಯಿಂದ ಗ್ರಾಮೀಣ ಪ್ರದೇಶದಲ್ಲಿ ಕಳೆದ 13 ವರ್ಷಗಳ ಹಿಂದೆ ತಲೆ ಎತ್ತಿ ನಿಂತ ಸಂಸ್ಥೆ ಹೆಸರು ಅನುಗ್ರಹ ಎಜುಕೇಷನ್ ಟ್ರಸ್ಟ್.
ಕೈಕಂಬದಿಂದ ಬರ್ತಿದ್ದೆ ನಾನು. ಕನ್ನಡ, ಇಂಗ್ಲೀಷ್ ಮೀಡಿಯಮ್ ಎಲ್ಲ ಇದೆ. ಹಾಗೆ ನಾವು ಇದನ್ನು ಚಾಯ್ಸ್ ಮಾಡ್ಕೊ ಸ್ಟೂಡೆಂಟ್ಸ್ನವರೆಲ್ಲ ಇದ್ದಾರೆ, ಮತ್ತು ಲೆಕ್ಚರ್ಸ್ನವರು, ಮತ್ತು ಬಸ್ ಫೆಸಿಲಿಟೀಸ್ ಅದೆಲ್ಲ ಇದೆ. ಅದರಿಂದ ಸ್ವಲ್ಪ ಹೆಲ್ಪ್ ಆಗ್ತದೆ ನಮಗೆ. ತುಂಬ ಒಳ್ಳೆಯದಾಗಿ ಪ್ರಿಪೇರ್ ಮಾಡ್ತಾರೆ, ನಮಗೆ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾರೆ.
ಈ ಕಾಲೇಜು ತುಂಬ ಚೆನ್ನಾಗಿದೆ, ಸರೌಂಡಿಂಗ್ಸ್ ಎಲ್ಲ. ಆ್ಯಂಡ್ ನನಗನ್ನಿಸ್ತು ನನಗೆ ಇಲ್ಲಿ ಸ್ಟಡಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ. ಆದರೂ ನಾನು ಟ್ರೈ ಮಾಡುವ ಅಂತ ಇಲ್ಲಿಗೆ ಜಾಯ್ನ್ ಆದೆ. ನನ್ನೊಟ್ಟಿಗೆ ನನ್ನ ಫ್ರೆಂಡ್ ಚೈತನ್ಯ ಕೂಡ ಬಂದ. ಗರ್ಲ್ಸ್ ಎಲ್ಲ ವುಮೆನ್ಸ್ ಕಾಲೇಜ್ ಮತ್ತು ಲೆಕ್ಚರರ್ಸ್ ಕೂಡ ವುಮೆನ್ಸೇ. ಸೊ ಅಷ್ಟು ನಮಗೆ ಕಂಫರ್ಟಾಗಿ ಫೀಲ್ ಆಗ್ತದೆ.
We have many facilities over here, like van facility, like from home door to college door, we have everything here. We have namaz facilities, we have the hijab facility, the uniform here is modesty.
I'm coming from Polya, Puttur. There is colleges, but the safety is one of the main thing that my parents chose Anugraha Women's College. We feel very safe to come to this college as a woman.
ನಾವು ಸಂದೇಶ ಕೊಡುವಂಥದ್ದು, ಇಲ್ಲಿ ನಮಗೆ ಯಾವುದೇ ರೀತಿಯ ಭೇದ ಭಾವಗಳು ಇಲ್ಲ. ಅಂದರೆ ನಮ್ಮ ಸ್ಟಾಫನ್ನೇ ತಗೊಂಡಾಗ ನಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಇದ್ದೇವೆ. ನಮಗೆ ಆ ಸ್ಯಾಲರಿ ಒಂದೇ ಮುಖ್ಯ ಆಗೋದಿಲ್ಲ, ಒಂದು ಕೆಲಸ ಮಾಡಲಿಕ್ಕೆ ಪೀಸ್ ಆಫ್ ಮೈಂಡ್ ಸಹ ಮುಖ್ಯ ಆಗ್ತದೆ. ಸೊ ಭದ್ರತೆ ಅನ್ನುವಂಥದ್ದು ಮುಖ್ಯ ಆಗ್ತದೆ. ಸೊ ಅದೇ ಒಂದು ಎಕ್ಸಾಂಪಲ್ ಸರ್.
ಪಿಯು ಮತ್ತು ಪದವಿ ಶಿಕ್ಷಣ ಒಂದೇ ಶಿಕ್ಷಣ ಸಂಸ್ಥೆಯಲ್ಲಿ, ಅದು ಸಾಕಷ್ಟು ಸುರಕ್ಷೆಯೊಂದಿಗೆ, ಅತ್ಯಾಧುನಿಕ ಶಿಕ್ಷಣ ಪರಿಕರಗಳೊಂದಿಗೆ ವಿದ್ಯಾರ್ಜನೆ ಆಗುತ್ತದೆ ಎಂದಾದರೆ ಯಾರು ತಾನೇ ಈ ಆಯ್ಕೆ ಮಾಡದಿರ್ತಾರೆ?
ಕಲ್ಲಡ್ಕದಿಂದ ಒಳ ಪ್ರದೇಶದಲ್ಲಿ ಇದ್ದರೂ ಅನುಗ್ರಹ ಶಿಕ್ಷಣ ಸಂಸ್ಥೆಯನ್ನ ಹುಡುಕಿಕೊಂಡು ದೂರದ ಪುತ್ತೂರು, ಬಂಟ್ವಾಳ, ವಿಟ್ಲದಿಂದಲೂ ವಿದ್ಯಾರ್ಥಿನಿಯರು ಬರ್ತಾರೆ. ಇಲ್ಲಿ ಹೆಚ್ಚುತ್ತಿರುವ ವಿದ್ಯಾರ್ಥಿನಿಯರ ಸಂಖ್ಯೆಯನ್ನು ಆಧರಿಸಿ ಕಟ್ಟಡದ ವಿಸ್ತರಣೆಯೂ ನಡೆಯುತ್ತಿದೆ. ಸಿಬ್ಬಂದಿಯ ನೇಮಕಾತಿಯೂ ಹೆಚ್ಚುತ್ತಿದೆ.
ಹೆಣ್ಣು ಮಕ್ಕಳಿಗೊಂದು ಉತ್ತಮವಾದಂಥ ಕ್ಯಾಂಪಸ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ಈಗ ಒಂದು ಪ್ರೈವೇಟ್ ಬಸ್ಸಲ್ಲಿ ಹೋಗುವಾಗ ಅಥವಾ ಖಾಸಗಿ ಬಸ್ಸಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುವಾಗ ತುಂಬ ಟೈಮ್ ತಗೊಳ್ತದೆ, ತುಂಬ ರಶ್ ಇರ್ತದೆ. ವಿದ್ಯಾರ್ಥಿಗಳ ಒಂದು ಅಂದರೆ ಅವರಿಗೆ ಬೇಕಾದ ಕಂಫರ್ಟೇಬಲ್ ಆಗಿ ಹೋಗ್ಲಿಕ್ಕೆ ಆಗೋದಿಲ್ಲ. ಆದರೆ ನಮ್ಮಲ್ಲಿ ಆರು ಕಡೆ ಕೂಡ, ಒಂದು ಪುತ್ತೂರು, ಅಡ್ಯ Mangalore ಸೈಡ್ ಕೂಡ ಇದೆ, ಹಾಗೆ ವಿಟ್ಲ ಸೈಡ್ ಅಡ್ಯನಡ್ಕದವರೆಗಿದೆ, ಸಾಲೆತ್ತೂರು, ಸಜಿಪಮೂಡು, ಒಟ್ಟು ಆರು ಬಸ್ಸುಗಳಿವೆ. ಆ ಆರು ಬಸ್ಸುಗಳಲ್ಲಿ ಕೂಡ ಮನೆ ಅಂಗಳದಿಂದ ಕಾಲೇಜಿಗೆ ಬಂದು ಕಾಲೇಜಿಂದ ಮನೆಗೆ ಹೋಗುವಂಥ ಒಂದು ಸೌಲಭ್ಯಗಳು ನಮ್ಮ ಅನುಗ್ರಹ ಕಾಲೇಜಲ್ಲಿದೆ.
ಮಕ್ಕಳಿಗೆ ಬೇಕಾದಂಥ ಎಲ್ಲ ಫೆಸಿಲಿಟಿಗಳು ಇಲ್ಲಿದೆ. ಅಂದರೆ ಗ್ರೌಂಡ್ ಉಂಟು, ಪ್ರೊಜೆಕ್ಟರ್ ಉಂಟು, PPT presentation ಮಾಡ್ಬೋದು, ವ್ಯಾಲ್ಯೂ ಎಜುಕೇಷನ್ ಇದೆ, ಪ್ರೇಯರ್ ಇದೆ, ಮೋರಲ್ ಕ್ಲಾಸಸ್ ಇದೆ. ಒಂದು ಮಕ್ಕಳು ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಏನು ಹೇಳ್ತೀವೋ ಅದಕ್ಕೆ ಬೇಕಾದಂಥ ಎಲ್ಲ ಫೆಸಿಲಿಟಿಗಳನ್ನ ನಾವಿಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಈ ಕಾಲೇಜು ಪ್ರಾರಂಭವಾಗಿ 14 ವರ್ಷ ಆಗಿದೆ. 14 ವರ್ಷ PUCಗೆ ಆಯಿತು, 12 ವರ್ಷ, ಈಗ 13ನೇ ವರ್ಷ ಡಿಗ್ರಿಯಲ್ಲಿದ್ದೇವೆ. PUCಗೆ ಬರುವಾಗ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಕಾಂಬಿನೇಷನ್ಸ್ ಇದೆ. ಕಾಮರ್ಸಿನಲ್ಲಿ ಎರಡು ಸ್ಟ್ರೀಮ್ ಇದೆ ಪುನಃ, ಅದರಲ್ಲಿ ಸ್ಟ್ಯಾಟ್ ಮತ್ತು ಹಿಸ್ಟ್ರಿ ಅಂತ ಆಪ್ಷನ್ಸ್ ಇದೆ. ಡಿಗ್ರಿಯಲ್ಲಿ BA ಮತ್ತು BCom ಮತ್ತು ಈ ಸಲ ನಾವು BCA ಸಹ ಸ್ಟಾರ್ಟ್ ಮಾಡ್ತಾ ಇದ್ದೇವೆ.
ಇದನ್ನು ಒಳ ಪ್ರದೇಶ, ಗ್ರಾಮೀಣ ಪ್ರದೇಶ ಎನ್ನುವುದಕ್ಕಿಂತ ಮಹಿಳೆಯರ ಶಿಕ್ಷಣಕ್ಕೆ ಯೋಗ್ಯ, ಪ್ರಶಾಂತ, ಪ್ರಕೃತಿ ಸಹಜ ಸುಂದರ ವಾತಾವರಣ ಎಂದರೆ ಹೆಚ್ಚುಗಾರಿಕೆ ಏನಲ್ಲ. ಇಲ್ಲಿ ಹೆಣ್ಣು ಮಕ್ಕಳ ಶಿಸ್ತಿಗೆ ಆದ್ಯತೆ ನೀಡಲಾಗ್ತದೆ. PU ಪರೀಕ್ಷೆಯಲ್ಲಿ 100% ಫಲಿತಾಂಶ ದಾಖಲಿಸಿದ ಹೆಗ್ಗಳಿಕೆ ಅನುಗ್ರಹ ಶಿಕ್ಷಣ ಸಂಸ್ಥೆಗೆ ಸಲ್ಲುತ್ತದೆ. ಇದು ಸಾಧ್ಯವಾಗಿದ್ದು ಅಲ್ಲಿಯ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿಯ ಕಾರಣದಿಂದಾಗಿ. ಗ್ರಾಮೀಣ ಪ್ರದೇಶದ ಈ ಸಾಧನೆ ಇನ್ನಷ್ಟು ವಿದ್ಯಾರ್ಥಿನಿಯರನ್ನ ಈ ಸಂಸ್ಥೆಯತ್ತ ಆಕರ್ಷಿಸುತ್ತಿದೆ.
ಮತ್ತು ನಮ್ಮದು 9 ಟು 4ರಲ್ಲಿ ನಾವು ಇಷ್ಟನ್ನೆಲ್ಲ ಕವರ್ ಮಾಡ್ತೇವೆ. ಎಲ್ಲ ಮಕ್ಕಳು ಹೇಗೆ ಡೆವಲಪ್ ಆಗಬೇಕು ಅಂತ ಇರ್ತಾರೋ ಎಲ್ಲವನ್ನು ಸಹ. ಅಂದರೆ ಡೆವಲಪ್ಮೆಂಟಿಗೆ ಏನು ಹೇಳ್ಬೋದು ಅಂತೇಳಿ ನಾವು 100% ರಿಸಲ್ಟ್ ಕೊಡ್ತಿದ್ದೇವೆ PU ಡಿಗ್ರಿಯಲ್ಲಿ. ಮತ್ತು ಇಂಟರ್ ಕಾಲೇಜ್ ಕಾಂಪಿಟೇಷನ್ಸ್ಗಳಲ್ಲಿ ಪ್ರೈಸ್ ಹಿಡ್ಕೊಂಡು ಬರ್ತಾರೆ ಮಕ್ಕಳು. ಮತ್ತು ನಾವು ಮೀಫ್ ಆರ್ಗನೈಸೇಷನಲ್ಲಿ PUC ರಿಸಲ್ಟ್ನಲ್ಲಿ ನಾವು ಸೆಕೆಂಡ್ ಟಾಪರ್ ಅನ್ನುವ ಹೆಸರನ್ನು ಸಹ ಲಾಸ್ಟ್ ಇಯರ್ ಅವಾರ್ಡ್ ತೊಗೊಂಡಿದ್ದೇವೆ. ಸೊ ಇದೆಲ್ಲ ಕಾಲೇಜಿನ ಗುಣಮಟ್ಟವನ್ನು ತೋರಿಸುವಂಥದ್ದು. ಮತ್ತು ಫ್ಯಾಕಲ್ಟೀಸ್ಗಳಿಗೆ ಬರುವಾಗ ತುಂಬ ಸೀನಿಯರ್ ಲೆಕ್ಚರರ್ಸನ್ನು, ಅಂದರೆ 10-12 ವರ್ಷದಿಂದ ವರ್ಕ್ ಮಾಡ್ತಾ ಇರುವವರು, 8 ವರ್ಷದಿಂದ ವರ್ಕ್ ಮಾಡ್ತಾ ಇರುವವ್ರನ್ನ ನಾವಿಲ್ಲಿ ಕಾಣ್ಬೋದು. ಅದರೊಟ್ಟಿಗೆ ಕ್ವಾಲಿಟೀಸ್ ಅಂದರೆ ಎಜುಕೇಷನಲ್ ಕ್ವಾಲಿಟೀಸ್, ಖಾಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ಕೊಂಡವ್ರು ಇರೋದಲ್ಲ. ಈಗ ನಂದು PhD complete ಆಗಿದೆ. ಕೆಲವು ಲೆಕ್ಚರ್ಸ್ಗಳು ನೆಟ್ ಪಾಸ್ ಮಾಡ್ಕೊಂಡಿದ್ದಾರೆ, ಮತ್ತು B.Ed ಮಾಡಿದ್ದಾರೆ, ಡಬಲ್ ಪೋಸ್ಟ್ ಗ್ರ್ಯಾಜುಯೇಷನ್ ಇದೆ. ಈಗ ನಂದು ಸಹ double post graduation, MA in political science, B.Ed and MA in economics. So ಈ ಥರ ಕ್ವಾಲಿಟಿ ಇರುವಂತಹ ಲೆಕ್ಚರರ್ಸ್ಗಳಿದ್ದಾರೆ. ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡಲಿಕ್ಕೂ ಸಹ ನಮ್ಮಲ್ಲಿ ಮೂರು ಲೆಕ್ಚರರ್ಸ್ ಅದರಲ್ಲಿ ಸ್ಪೆಷಲೈಸೇಷನ್ ಆದಂಥವ್ರು ಇದ್ದಾರೆ.
ಇಲ್ಲಿ ದಾಖಲಾಗುವ ವಿದ್ಯಾರ್ಥಿನಿ ಎಷ್ಟು ಅಂಕ ಪಡೆದಿದ್ದಾಳೆ ಎನ್ನುವುದು ಮುಖ್ಯವಾಗುವುದಿಲ್ಲ. ಅಂಕ ಹೆಚ್ಚಿರಲಿ ಕಮ್ಮಿ ಇರಲಿ ಎಲ್ಲರಿಗೂ ದಾಖಲಾತಿ ಲಭ್ಯ. ಹುಡುಗಿಯೊಬ್ಬಳು ಶಿಕ್ಷಣ ವಂಚಿತಳಾಗಬಾರದು, ಶಿಕ್ಷಣಕ್ಕೆ ಸಂಬಂಧಿಸಿದ ತನ್ನ ಗುರಿ ಮತ್ತು ಆಸೆಯನ್ನ ಈಕೆ ಈಡೇರಿಸಿಕೊಳ್ಬೇಕು ಎಂಬುದೊಂದೇ ಇಲ್ಲಿಯ ಆದ್ಯತೆಯ ವಿಷಯ.
ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿನಿಯರನ್ನ ಗುರುತಿಸಿ ಅವರಿಗೆ ಹೆಚ್ಚುವರಿ ಟ್ಯೂಷನ್ ವ್ಯವಸ್ಥೆ ಶಿಕ್ಷಣ ಸಂಸ್ಥೆಯೇ ಮಾಡ್ತದೆ. ಪ್ರತಿ ಹಂತದಲ್ಲಿ ವಿದ್ಯಾರ್ಥಿನಿಯ ಪ್ರಗತಿಯನ್ನ ಗಮನಿಸಿ ಮುಂದೇನು ಎಂಬುದಕ್ಕೆ ಮಾರ್ಗದರ್ಶನ ನಿರಂತರವಾಗಿರ್ತದೆ.
We intake all kinds of students, even pass students, distinction students we take. Our lecturers give personal attention to all students. Lecturers, irrespective of their subjects, they give high importance to conduct and character. Main satisfaction in Anugraha is that once the student is enrolled in Anugraha, they have enhanced their performance, never lagged behind in their studies.
ಅನುಗ್ರಹ ಶಿಕ್ಷಣ ಸಂಸ್ಥೆಯನ್ನೇ ಆರಿಸಿಕೊಂಡು ಯಾಕೆ ವಿದ್ಯಾರ್ಥಿನಿಯರು ಬರ್ತಾರೆ ಎನ್ನುವುದಕ್ಕೆ ಇನ್ನೂ ಒಂದು ಕಾರಣವಿದೆ. ಅದು ಶಿಕ್ಷಣ ಶುಲ್ಕ. ಸಂಸ್ಥೆ ನಿರ್ವಹಿಸಲಿಕ್ಕೆ ಬೇಕಾದಷ್ಟು ಮಾತ್ರ ಅಥವಾ ಅದಕ್ಕಿಂತ ಕಡಿಮೆ ಎನಿಸುವ ಶುಲ್ಕ ಇಲ್ಲಿಯದು.
ದೇವರ ದಯದಿಂದ ನಮ್ಮ ಹುಡುಗಿಯರಿಗೆ ಕೂಡ, ನನ್ನ ಮಗಳಿಗೆ ನನಗೆ ಎಲ್ಲಿ ತನಕ ಕಳಿಸಲಿಕ್ಕೆ ಸಾಧ್ಯತೆ ಇರ್ತದೆ. ಆದರೆ ನನ್ನ ಮಗಳ ಕ್ಲಾಸ್ಮೇಟ್ ಆಗಿದ್ದಂತಹ ಆ ಬಡ ಹುಡುಗಿಗೆ ಮುಂದೆ ಹೋಗಲಿಕ್ಕೆ ದಾರಿ ಇಲ್ಲದ ಕಾರಣ, ದಾರಿಯೇ ಕಾಣದ ಇದ್ದಾಗ ಈ ಸಂಸ್ಥೆ ಒಂದು ಇಲ್ಲಿ ಹುಟ್ಟಿಕೊಂಡು ನನ್ನ ಮಗಳಿಗೂ ನನ್ನ ಒಟ್ಟಿಗಿದ್ದ ಆ ಏನು ಬಡ ಹುಡುಗಿ ಕೂಡ ಒಂದೇ ರೀತಿಯ ಒಂದು ಅವಕಾಶ ಇಲ್ಲಿ ಸಿಕ್ಕಿದ್ದು ನನಗೆ ದೊಡ್ಡ ಇದೊಂದು ಭಾಗ್ಯ.
ವಿದ್ಯಾಪ್ರೇಮಿಗಳು ಸೇರಿ ಉಂಟು ಮಾಡಿದಂತಹ ಒಂದು ಸಂಸ್ಥೆಯಾಗಿದೆ ಇದು. ಮನೆಯಲ್ಲಿ ಬಾಕಿ ಇರಬಹುದಾದಂತಹ ವಿದ್ಯಾರ್ಥಿನಿಯರನ್ನು ಅವರಿಗೆ ವಿದ್ಯಾಭ್ಯಾಸ ಕೊಡಲಿಕ್ಕೆ ಸಾಧ್ಯವಾಗಿದೆ.
ಇಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ, ಶಿಕ್ಷಣ ಕಲಿತಾ ಇದ್ದಾರೆ. ಈ ಬಂಟ್ವಾಳ ತಾಲ್ಲೂಕು ಬಹಳ ಹಿಂದುಳಿದಂತಹ ಒಂದು ನಮ್ಮ ಈ ಒಂದು ಕಲಿಕೆಯಲ್ಲಿ ಹಿಂದುಳಿದಂತಹ ಸಮುದಾಯಕ್ಕೆ ಸುಮಾರು SLC ನಂತರ ಡ್ರಾಪ್ಔಟ್ ಆಗ್ತಾ ಇದ್ದಂತಹ ವಿದ್ಯಾರ್ಥಿನಿಯರಿಗೆ ನಾವು ಮುಂದುವರಿದ ಶಿಕ್ಷಣವನ್ನು ಕೊಡಬೇಕು ಎಂಬ ನಿಟ್ಟಿನಲ್ಲಿ ಸುಮಾರು 12-13 ವರ್ಷಗಳ ಹಿಂದೆ ಈ ಸಂಸ್ಥೆಯನ್ನು ಹುಟ್ಟು ಹಾಕಿದ್ದೆವು. ಈ ಸಂಸ್ಥೆಗೆ ದಾನಿಗಳು ಎಲ್ಲರೂ, ಊರವರು ಎಲ್ಲರೂ ಕೂಡ ಪ್ರೋತ್ಸಾಹವನ್ನು ಕೊಟ್ಟು ಇದನ್ನು ಇಲ್ಲಿವರೆಗೆ ಬೆಳೆಸಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಒಂದು ಯೂನಿವರ್ಸಿಟಿಯಾಗಿ ಬೆಳೀಲಿ.
577 ಅಂಕ ಪಡೆದು ಕಾಲೇಜಿಗೆ ಪ್ರಥಮ ಸ್ಥಾನ ಬಂದಿರುತ್ತೇನೆ. ಇದಕ್ಕೆ ನನಗೆ ಸಹಕರಿಸಿದ ನನ್ನ ಎಲ್ಲ ಶಿಕ್ಷಕರಿಗೂ, ಕಾಲೇಜಿಗೂ ಎಲ್ಲ ಸಹಕಾರವನ್ನು ನೀಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ನಾನು ಕನ್ನಡ ಮೀಡಿಯಮಲ್ಲಿ ಕಲಿತು ಈಗ ಒಂದು ಒಳ್ಳೆಯ ಸಾಧನೆಗೈದದ್ದು ನನಗೆ ತುಂಬ ಖುಷಿಯಾಗಿದೆ.
ಆ ಮಕ್ಕಳೊಂದಿಗೆ ಒಳ್ಳೆಯ ರೀತಿಯಲ್ಲಿ ಸ್ನೇಹ ಸೌಹಾರ್ದವನ್ನು ಬೆಳೆಸಿ ಕನ್ನಡ ಮೀಡಿಯಮದಲ್ಲಿ ಕಲಿತು ಇಂಗ್ಲೀಷಲ್ಲಿ ಅವಳು ಒಳ್ಳೆಯ ರೀತಿಯಲ್ಲಿ ಮಾರ್ಕ್ ತೆಗೆದಿದ್ದಾಳೆ. ಬಯಾಲಜಿ ಅದೇ ರೀತಿ ಮ್ಯಾಥ್ಸಲ್ಲಿ ಒಳ್ಳೆಯ ಮಾರ್ಕನ್ನು ತೆಗೆದಿದ್ದಾಳೆ. ಯಾವುದೇ ಒತ್ತಡ ಇಲ್ಲ ಅದರ ರೀತಿಯಲ್ಲಿ, ಯಾವುದೇ ಮಕ್ಕಳಿಗೆ ಒತ್ತಡ ಯಾವುದೇ ಉಪನ್ಯಾಸಕಿಯರು ಕೊಡಲಿಲ್ಲ. ಆದುದರಿಂದ ಅಲ್ಲಿಗೆ ಕಳಿಸುವುದರಲ್ಲಿ ಯಾವುದೇ ತಪ್ಪಿಲ್ಲ ಅಂತ 2 ವರ್ಷದಿಂದ ನನ್ನ ಆ ಅಭಿಪ್ರಾಯ ಅನುಭವದಿಂದ ನಾನು ಹೇಳ್ತಾ ಇದ್ದೇನೆ.
They are so helpful and supportive, and I'm so proud to be the part of this college.
ಆದರೆ ಇಲ್ಲಿಗೆ ಬರಬೇಕು, ಯಾಕೆಂದರೆ ಕಾಲೇಜ್ ಒಳ್ಳೆಯದುಂಟು, ಎಲ್ಲ ಫೆಸಿಲಿಟೀಸ್ ಎಲ್ಲ ಒಳ್ಳೆಯದುಂಟು ಇಲ್ಲಿದ್ದು.
ವ್ಯಾನ್ ನಮಗೊಂದು ಸೇಫ್ಟಿ ಥರ ಇರ್ತದೆ.
ಡೈರೆಕ್ಟ್ ಮನೆ ತನಕ ಇದು ರೀಚ್ ಮಾಡ್ತಾರೆ.
And also they are providing computer classes here within our budget also.
ಗ್ರಾಮೀಣ ಮಟ್ಟದ ವಿದ್ಯಾರ್ಥಿನಿಗಳಿಗೆ ಒಂದು ಅಫೋರ್ಡೆಬಲ್ ಕಾಸ್ಟ್ನಲ್ಲಿರುವಂಥ ಒಂದು ಉತ್ತಮವಾದಂತಹ ಕಾಲೇಜ್ ಅಂತ ಹೇಳಿದರೆ ಅನುಗ್ರಹ ವಿಮೆನ್ಸ್ ಕಾಲೇಜ್ ಇದೆ. ಮತ್ತು ಈಗ ನಾವು CET crash course ಮಾಡ್ತಾ ಇದ್ದೇವೆ, ಅದು ಸಹ ತುಂಬ ಕಡಿಮೆ ಫೀಸಿಗೆ. ಈಗ ನೀವು CET crash course ಅಂತ ಹೇಳಿದ್ರು ಅಲ್ಲಿ 30,000 40,000 ಅಂತ ಹೇಳುವ ಸ್ಥಿತಿಯಲ್ಲಿದ್ದೇವೆ. ನಮ್ಮಲ್ಲಿ ಅತಿ ಕಡಿಮೆ ಮಕ್ಕಳಿಗೆ ಫೀಸ್ ತಗೊಂಡು ನಾವು CET crash ಕೋರ್ಸನ್ನು ಕೊಡ್ತಾ ಇರುವಂಥದ್ದು. ಸೊ ಇಲ್ಲಿ ಆಡಳಿತ ಮಂಡಳಿ ಒಂದು ಸಂಸ್ಥೆಯನ್ನು ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ಬುದ್ಧಿವಂತಿಗಿರುವಂಥ ಮಕ್ಕಳು, ಆದರೆ ಆರ್ಥಿಕವಾಗಿ ಹಿನ್ನಡೆ ಆಗಿರ್ತಾರೆ, ಆದರೆ ಅವರು ಕಲಿಬೇಕು, ಎಲ್ಲ ಹೆಣ್ಣು ಮಕ್ಕಳು ಕಲಿಬೇಕು ಅನ್ನುವ ಉದ್ದೇಶ ಹೊರತು. ಹಾಗಾಗಿ ಇಲ್ಲಿ ಆರ್ಥಿಕವಾಗಿ ಸಹ ಸಹಾಯವನ್ನು ಮಾಡುವಂಥ ಕೆಲಸವನ್ನು, ಯಾರಿಗಾದರೂ ತುಂಬ ಫೀಸ್ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳುವಾಗ ಅಲ್ಲಿ ಸಹಾಯ ಹಸ್ತವನ್ನು ಚಾಚೋದನ್ನು ಸಹ ಕಾಣ್ತೇವೆ ನಾವು. ಮತ್ತು ಎಲ್ಲ ಸಮುದಾಯದವರು ಬರಬೇಕು ಅನ್ನೋ ಆಶಯ ನಮಗೆ ತುಂಬ ಇದೆ.
ದೇಶ ವಿದೇಶದಿಂದ ಬಂದು ಕೂಡ ಇಲ್ಲಿ ಶಿಕ್ಷಣ ಕಲಿಯುವಂಥ ಅವಕಾಶಗಳು ಕೂಡ ಇದೆ. ಹಾಗೆ
ಸ್ಪೆಷಾಲಿಟಿ ಒಂದು ಏನು ಅಂತ ಹೇಳಿದರೆ, ಕೇವಲ ವಿದ್ಯಾರ್ಥಿಗಳು ಮಾತ್ರ ಹೆಣ್ಣು ಮಕ್ಕಳಲ್ಲ, ಇಲ್ಲಿರುವಂಥ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ಎಲ್ಲವೂ ಕೂಡ ಇಲ್ಲಿರುವಂಥದ್ದು ಮಹಿಳೆಯರೇ ಸ್ಪೆಷಲಿ.
ಸೊ ಎಲ್ಲ ಸ್ಟೂಡೆಂಟ್ಸಿಗೆ ನಾವು welcome ಮಾಡ್ತಾ ಇದ್ದೇವೆ.
ನಿಮಗೆ ನೋಡಿದರೆ ಗೊತ್ತಾಗ್ಬೋದು, ಎನ್ವಿರಾನ್ಮೆಂಟ್ ಕಾಲೇಜಿಗೆ, ಸ್ಕೂಲ್ ಸ್ಟಡೀಸಿಗೆ ಹೇಗೆ ಬೇಕು ಹಾಗೆ ಉಂಟು.
ಈ ಕಾಲೇಜ್ ಆಯ್ಕೆ ಮಾಡೋದಕ್ಕೆ ಕಾರಣ ನನ್ನ ಸಿಸ್ಟರ್ಸ್ ಎಲ್ಲ ಇಲ್ಲೇ ಕಲ್ತದ್ದು, ಮತ್ತು ಈ ಕಾಲೇಜ್ ನನ್ನ ಚಿಕ್ಕದ್ರಿಂದನೂ ಇಲ್ಲಿಯೇ ಕಲಿಬೇಕು ಅಂತ ಹೇಳೋ ಒಂದು ಡ್ರೀಮ್ ಇತ್ತು. ಅಂದರೆ ಈ ಕಾಲೇಜ್ ಅಂದರೆ ಒಂದು ಫ್ರೀಡಮ್ ಆಗಿ ಎಲ್ಲ ಹುಡುಗಿಯರೇ ಸೇರಿ, ಹುಡುಗರು ಇರ್ತಾರೆ ಅಂತ ಹೇಳುವ ಒಂದು ಮುಜುಗರ ಇರಲಿ ಏನಿರುವುದಿಲ್ಲ, ಜಾಲಿಯಾಗಿರ್ಬೋದು ಅಂತ ಹೇಳೋ ಒಂದು ಇಲ್ಲೇ ಸೆಲೆಕ್ಟ್ ಮಾಡಿ.
First of all, I have seen uniform of this college and scarf, hijab.
ಇಲ್ಲಿನ ಅಚ್ಚುಕಟ್ಟು ವ್ಯವಸ್ಥೆಯನ್ನು ನೋಡುವಾಗ ಒಂದು ತುಂಬ ಖುಷಿ ಆಯಿತು.
ಎಲ್ಲ ಜಾತಿ, ಧರ್ಮ, ವರ್ಗದ ವಿದ್ಯಾರ್ಥಿನಿಯರಿಗೂ ಅನುಗ್ರಹ ರೂಪದಲ್ಲಿರುವ ಇಂತಹದೊಂದು ಉನ್ನತ ಆಶಯದ ಮತ್ತು ಹೆಣ್ಣು ಮಕ್ಕಳಿಗೆ ಮಾತ್ರ ಮೀಸಲಾದ ಸಂಸ್ಥೆ ನಮ್ಮೂರಲ್ಲೂ ಇದ್ದಿದ್ದರೆ ಎಂದು ನೀವೀಗ ಯೋಚಿಸ್ತಿರ್ಬೋದು. ಇಂತಹ ಅನುಗ್ರಹ ಎಲ್ಲರದಾಗಲಿ ಎಂಬ ಆಶಯದೊಂದಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮ Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು, ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR ಕೋಡನ್ನು ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.